ಎಲ್ಲ ಅವ್ರ ಕಡೆನೇ ಇರಲಿ, ನಮಗೆ ಬೇಡ. ಅದರಿಂದ ನಮ್ಮ ಧರ್ಮ ರಕ್ಷಣೆಗೆ ಐದೇ ಜನ ಸಾಕು. ಹೇಳಿ, ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯ ಶಾಶ್ವತವಾಗಿ ಉಳಿಯುತ್ತೆ. ಇವರು ಯಾರು ಏನೂ ಮಾಡಲಿಕ್ಕಾಗಲ್ಲ. ಇವರೆಲ್ಲ ಏನು ಅಂದರೆ, ಮಳೆಗಾಲದಲ್ಲಿ ಪತಂಗದ ಹುಳುಗಳು ಬೆಳಕಿಗೆ ಹಾರಿ ಬರ್ತವೆ. ಅಧರ್ಮಿಗಳು ಏನು ಮಾಡ್ತಾ ಇದ್ದಾರೆ, ಹಾಗೆ ಹಾರಿ ಬರ್ತಾ ಇದ್ದಾರೆ. ಒಂದು ದಿನ ರೆಕ್ಕೆ ಕಳ್ಕೊಂಡು ಕೆಳಗೆ ಬೀಳ್ತಾರೆ. ಬಿದ್ದ ತಕ್ಷಣ ಪಕ್ಷಿಗಳಿಗೆ ಆಹಾರವಾಗ್ತಾರೆ, ಕಪ್ಪೆಗೆ ಆಹಾರವಾಗ್ತಾರೆ ಮತ್ತು ಜೊತೆಗೆ ಪಲ್ಲಿಗಳಿಗೆ ಆಹಾರವಾಗ್ತವೆ. ಹಾಗೆ ಇವರೆಲ್ಲ ಸನಾತನ ಧರ್ಮದ ವಿರುದ್ಧ ಏನು ತುತ್ತೂರಿ ಊದ್ತಾ ಇದ್ದಾರೆ, ಅವರಿಗೆ ಅವರೇ ನಾಶವಾಗ್ತಾರೆ. ನಾವು ಇವತ್ತು ನಾವೇನಾದ್ರು ಶ್ರೇಯಸ್ಸಾಗಬೇಕು ಅಂದ್ರೆ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ. ಮನೆಯ ಒಳಗಿಂದ ಹಿಡಿದು ಜಗತ್ತಿನ ಉದ್ದಗಲಕ್ಕೂ ಕೆಟ್ಟದ್ದು ಬಯಸಬೇಡಿ. ಕೆಟ್ಟದ್ದನ್ನು ಬಯಸಿದ್ರೆ ಆ ಕೆಟ್ಟದ್ದು ಅವರಿಗಾಗಲ್ಲ, ನಮಗೆ ಆಗುತ್ತೆ ಅನ್ನೋದನ್ನ ನೀವೆಲ್ಲರೂ ಚಿಂತನೆ ಮಾಡಿ. ಎಲ್ಲರಿಗೂ, ಅವರಿಗೂ ಸಹ ಕೆಟ್ಟವರಿಗೂ ಒಳ್ಳೆಯದು ಬಯಸೋಣ. ಯಾಕೆಂದರೆ ಅವರು ಸನ್ಮಾರ್ಗದಲ್ಲಿ ಬಂದು ಅವರು ಮೋಕ್ಷವನ್ನು ಕಾಣಲಿ, ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಿ ಅಂತ ನಾವೆಲ್ಲರೂ ಕೇಳಬೇಕಾಗಿದ್ದು ಇದು ದೇವರಲ್ಲಿ. ನಾವೇನು ಮಾಡ್ತೀವಿ, ಯಾರೋ ನಮಗೆ ಒಬ್ಬ ವಿರೋಧವಾಗಿ ಮಾತಾಡ್ದ ಅಂದ ತಕ್ಷಣ ಅವನಿಗೆ ಶಾಪ ಹಾಕಕ್ಕೆ ಶುರು ಮಾಡ್ತೀವಿ. ತಪ್ಪೋದು. ಯಾವ ಕಾರಣಕ್ಕೂ ಯಾರೂ ಶಾಪ ಹಾಕಬೇಡಿ, ಯಾರಿಗೂ ಹಾಕಬೇಡಿ. ಅವನು ಎಂಥ ದುಷ್ಟನೇ ಇರಲಿ, ನಿನಗೆ ಒಳ್ಳೇದಾಗಲಪ್ಪ, ಶ್ರೀಹರಿ ನಿನ್ನನ್ನು ರಕ್ಷಣೆ ಮಾಡಲಿ ಅಂತ ಅವನಿಗೆ ಅಷ್ಟು ಹೇಳಿಬಿಟ್ಟು ನೀವು ಆನಂದವಾಗಿರಿ. ಎಲ್ಲವನ್ನು ಕೃಷ್ಣನೇ ನೋಡ್ಕೊಳ್ತಾನೆ. ನಾವು ಸುಮ್ಮನೆ ನಾವು ನೆಪ ಮಾತ್ರ, ನಮ್ಮ ಕೈಯೊಳಗೆ ಏನೂ ಇಲ್ಲ, ಒಂದು ಹುಲ್ಲು ಕಡ್ಡಿ ಅಲ್ಲಾಡಿಸ್ಲಿಕ್ಕಾಗಲ್ಲ. ನೀವೆಲ್ಲ ಭಾರತೀಯರು ತಿಳ್ಕೋಬೇಕು ಪ್ರತಿಯೊಬ್ಬರು. ಅದರಿಂದ ನಾವು ಇವತ್ತು ಇಲ್ಲಿ ಸೇರಿರೋದು ಮದ್ದೂರಿನಲ್ಲಿ ಗಣಪತಿ ಉತ್ಸವಕ್ಕೆ ಕಲ್ಲು ಹೊಡೆದ ಒಂದೇ ಒಂದು ಕಾರಣಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಅದರಿಂದ ನಾವೆಲ್ಲರೂ, ನಾವು ಐದೇ ಜನ ಸಾಕು, ನಾವು ನಮ್ಮ ಧರ್ಮವನ್ನು ನಮ್ಮ ಇದೆ. ಆದರೆ ಆ ಪಾಪಿಗಳಿಗೆ ನಾವು ದೇಶವನ್ನು ವಿಭಜನೆ ಮಾಡಿಕೊಟ್ಟಿದ್ದೀವಿ. ಆ ಪಾಪಿಗಳಿಗೆ ಅರ್ಥ ಆಗಿಲ್ಲ ಇನ್ನುವೇ. ನಮ್ಮ ದೇಶದ ಅನ್ನ ತಿಂತಾ ಇದ್ದಾವೆ, ನಮ್ಮ ದೇಶದ ಜಲ, ನಮ್ಮ ದೇಶದ ನೀರು ಕುಡಿತಾ ಇದ್ದಾವೆ, ನನ್ನ ದೇಶದೊಳಗೆ ಬದುಕಿದಾವೆ. ಆದರೆ ಅವಕ್ಕೆ ನಾಯಿಗಳಿಗೆ ನೀಯತ್ತಿಲ್ಲ. ಆ ಏನು ಅಧರ್ಮೀಯ ನಾಯಿಗಳಿದಾವಲ್ಲ, ಅವಕ್ಕೆಲ್ಲ ಒಂದಿನ ಡೆಲ್ಲಿಲಿ ನೋಡಿದ್ರೆ ಒಂದು ಮಗು ಕಚ್ಚು ಅಂದ ತಕ್ಷಣ ಎಲ್ಲ ನಾಯಿನೂ ಹಿಡಿದು ಒಂದು ಯಾವುದೋ ಒಂದು ಬೋನಲ್ಲಿ ಕೂಡ ಹಾಕಿದ್ದಾರೆ. ಆದರೆ ಅದೇ ನಮ್ಮ ಕರ್ನಾಟಕ ಸರ್ಕಾರ ಬಿರಿಯಾನಿ ಮಾಡಿ ನಾಯಿಗಳಿಗೆ ಬಿರಿಯಾನಿ ಹಾಕಬೇಕು ಅಂತ ಹೇಳಿದ್ರೆ ಇನ್ನು ಎಂಥ ದರಿದ್ರ ಸರ್ಕಾರ ಅಂತ ನಮಗನ್ನಿಸ್ತದೆ. ಭಾರಿ ಬೇಸರ ಆಗುತ್ತೆ. ಮೊದಲು ಕಾಂಗ್ರೆಸ್ ಸರ್ಕಾರ ಸರ್ವನಾಶವಾಗಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ.
ಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಜ್ಜನ
ಅವ್ರ ಹೆಸರು ಈಗ ಈಗ ಮಾತಾಡಿ ಮುಗಿಸಿದ್ರಲ್ಲ.
ಕಾರ್ಯಕರ್ತ ಬಂಧುಗಳೇ,
ಶ್ರೀ ರಂಗ ರಾಮಾನುಜಾಚಾರ್ಯ
ಮಾತಾ ಭಗಿನಿಯರೇ,
ಶ್ರೀ ರಂಗ ರಾಮಾನುಜಾಚಾರ್ಯ
ಇವತ್ತು ನಾವೆಲ್ಲರೂ ಕೂಡ ಪ್ರತಿಭಟಿಸೋದಕ್ಕೋಸ್ಕರ ಬಂದಿದ್ದೀವಿ.
ಎಲ್ಲಿಯವರವರು?
ಮದ್ದೂರಲ್ಲಿ ಆದಂಥ ಒಂದು ಘಟನೆ
ಮೈಸೂರು ಮಹಾಸಂಸ್ಥಾನ.
ಸಾರ್ವಜನಿಕ ರಸ್ತೆಯಲ್ಲಿ ಗಣಪತಿಯ ಮೆರವಣಿಗೆ ಅನೇಕ ವರ್ಷಗಳಿಂದ ಆ ರಸ್ತೆಯಲ್ಲಿ ನಡೀತಾ ಇದೆ. ಆ ರಸ್ತೆಯಲ್ಲಿ ಗಣಪತಿಯ ಮೆರವಣಿಗೆ ಸಾಗಬೇಕಾದ್ರೆ ಪೂರ್ವ ನಿಯೋಜಿತ ಪ್ರೀ ಪ್ಲಾನ್ಡ್ ಮಸೀದಿಯಿಂದ ಏಕಾಏಕಿ ಸಿದ್ದರಾಮಯ್ಯನ ಪಾಪದ ಪಿಂಡಗಳು, ಅಶಾಂತಿ ದೂತರು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲನ್ನ ಎಸೆದ್ರು. ಅದಕ್ಕೆ ಪ್ರತ್ಯುತ್ತರವನ್ನ ನಾವು ನಿನ್ನೆ ಕೊಟ್ಟಿದ್ದೀವಿ. ಒಂದು ಗಣಪತಿ ಹೋಗಿ ಇಪ್ಪತ್ತೆಂಟು ಗಣಪತಿಗಳಾಯ್ತು. ಸಾವಿರಾರು ಇದ್ದಂಥ ಸಂಖ್ಯೆ ನಿನ್ನೆ ಸುಮಾರು ಅರವತ್ತು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಮುಧೋಳ್ ಮದ್ದೂರಿನ ಹಿಂದೂಗಳು ಹಿಂದೂಗಳು ಅಂದ್ರೆ ಏನು ಅನ್ನುವಂಥದ್ದನ್ನ ನಿನ್ನೆ ತೋರಿಸಿದ್ದಾರೆ. ಶಾಂತಿಯ ದೂತರು ಅಂತ ನಮ್ಮ ಸಿದ್ದರಾಮಯ್ಯ ಅವರು ಒಂದು.